ಅವಾಗ ಆ ಪ್ರಕರಣದಾಗನೇ ನೀವು ಏನು ಸ್ಟ್ರಿಕ್ಟ್ ಆ್ಯಕ್ಷನ್ ಏನು ತೊಗೊಂಡ್ರಿ?
ಸರ್, CID ಕೊಟ್ಟಿದ್ದಾರೆ ಸರ್ ಅದನ್ನ, ಆ ಪ್ರಕರಣ, ನೇಹ ಪ್ರಕರಣವನ್ನ, ನೇಹ ಪ್ರಕರಣ CID ಕೊಟ್ಟಿದ್ದಾರೆ.
ಯಾವ್ದು? ಯಾವ್ದು ರೀ? ನಾವು ಹೇಳಿದ್ದೇವನು CBI ಹೇಳಿದ್ದೀವಿ.
ನೀವೊಂದು ಹೇಳ್ರಿ ಸರ್, ಒತ್ತಾಯ ಮಾಡ್ರಲ್ಲಿ, ಅಧಿವೇಶನದಲ್ಲಿ ಮಾತಾಡ್ರಿ ಸರ್, ನೀವು CBI ಕೊಡ್ರಿ ಅಂತ ಹೇಳಿದ್ರಿ
ಯಾವುದು ಅದು ಮಾಡ್ತೀವಿ ರೀ. ನಾಳೆ ಅಧಿವೇಶನದಾಗ ಕರ್ನಾಟಕದಲ್ಲಿ ಏನೋ ನಮ್ಮದು ಇದು ಏನೋ ನಡೆದದಲ್ಲ, ಇದು ಒಟ್ಟಾರೆ ಒಂದು ಅರಾಜಕತೆ, ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ ನಾವು. ಅದಕ್ಕೆ ನಾವು ಗಟ್ಟಿ ಇದ್ದೀವಿ. ನಾವೇನು ಯಾರು ಮುಲಾಜನಾಗೂ ಇಲ್ಲ, ಯಾರ್ದು ಕೂಡ ಅಡ್ಜಸ್ಟ್ಮೆಂಟ್ ಇಲ್ಲ. ಏನು ತಿಳ್ಕೊಂಡ್ಬಿಡ್ರಿ. ನಾವೇನಾದ್ರು ಹೊಂದಾಣಿಕೆಯಾಗಿ ಎಲ್ಲ ಸಿದ್ದರಾಮಯ್ಯಗೆ ಅನ್ಸೋದಿಲ್ಲ, DK ಶಿವಕುಮಾರ್ಗೆ ಅನ್ಸೋದಿಲ್ಲ. ನಾವು ನೇರವಾಗಿಯೇ ಮಾತಾಡ್ತೀವಿ. ಸರ್ಕಾರದ ಎಲ್ಲಿ ವೈಫಲ್ಯ ಆಗೈತಿ, ಎಲ್ಲಿ ಇವರ ಕಾನೂನು ವ್ಯವಸ್ಥೆ ಯಾವ್ರಿಗೆ ಯಾಕೆ ಕೆಟ್ಟದ, ಅಧಿಕಾರಿಗಳ ಮೇಲೆ ನಿಯಂತ್ರಣ ಇಲ್ಲ. ನೀವು ನಿಮ್ಗೆ ಬೇಕಾದಂಥ ಅಧಿಕಾರಿಗಳನ್ನ ಹಾಕ್ಕೊಂಡು ಬರ್ತೀರಿ, ಆದ್ರೆ ಅವ್ರ ಅಧಿಕಾರಿಗಳಿಗೆ ನೀವು ಮುಗ್ದಾನೆ ಹಾಕಿದಿರಿ. ಅದರಿಂದ ಈ ಕಾನೂನು ವ್ಯವಸ್ಥೆ ಹಾಳಾಗ್ಲಾಕತ್ತೈತಿ.
ಸರ್. ಕಾನೂನು ವ್ಯವಸ್ಥೆ ಹಾಳಾಗ್ಯದ ಅಂತ ನೀವು ಹೇಳ್ತಿರಲ್ಲ, ಅದೇ ಅಂಕಿ ಸಂಖ್ಯೆಗಳನ್ನು ಇಟ್ಕೊಂಡು ನಿನ್ನೆ ಹೋಮ್ ಮಿನಿಸ್ಟರ್ ಹೇಳಿದಾರೆ, 2021ರಲ್ಲಿ ಇಷ್ಟು ಕೊಲೆಗಳಾಗಿದ್ದಾವೆ, 2022ರಲ್ಲಿ ಇಷ್ಟು ಕೊಲೆಗಳಾಗಿದ್ದಾವೆ, 2023ರಲ್ಲಿ ಇಷ್ಟು ಕೊಲೆ, ಅಷ್ಟು ಕೊಲೆಗಳಾಗಿದ್ರಲ್ಲಿ ಬಿಜೆಪಿ ಅಧಿಕಾರಾವಧಿಯಲ್ಲಿ ಕೂಡ ಕೊಲೆಗಳಾಗಿದ್ದಾವೆ ಅಂತ ಹೇಳ್ತಾರೆ ಅವರು.
ನಾನು ನಿನ್ನೆ ಕೊಟ್ಟಿನಿ ಅದನ್ನು. ಇದು ಎಲ್ಲ ಪತ್ರಿಕೆಗಳೇ ಬರ್ದವಲ್ರಿ, ಎಲ್ಲ ಪತ್ರಿಕೆಗಳು ಮಾಧ್ಯಮದವರೇ ಫ್ರಂಟ್ ಪೇಜಿಗೆ ಹಾಕ್ಯಾರ ಈ ವರ್ಷ ಎಷ್ಟು ಕೊಲೆ ಆಗ್ಯಾವ.
ಮತ್ತೆ
ಸರ್, ಈ ವರ್ಷದ್ದಲ್ಲ, ಹಿಂದಿನ ವರ್ಷದ್ದು ಕಂಪೇರ್ ಮಾಡಿದಾಗ ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗಲೂ ಇದೇ ಪ್ರಮಾಣದಲ್ಲಿನೇ ಇದೆ.
ಕಾನೂನು ವ್ಯವಸ್ಥೆ ಯಾವ ಸಂದರ್ಭದಲ್ಲಿ ಆಗಿದೆ ಕಂಪೇರ್ ಮಾಡಿದಾಗ ಈ ವರ್ಷದ ಕಡಿಮೆ
ಆಯ್ತಾ? ಕೊಲೆಗಳ ಸಂಖ್ಯೆ ಇರ್ಬೋದು, ಮತ್ತೆ ಬೇರೆ ಬೇರೆ ಇದ್ರದ್ದು.
4 ತಿಂಗಳನಾಗ ಇಷ್ಟ ಆಗ್ಯಾವ 17 ಈ ವರ್ಷ.
ಈಗ ಏನ್ ಬಹಳ ವ್ಯತ್ಯಾಸಗಳೇನಾಗಿಲ್ಲ.
ನೀವೇ ಪತ್ರಿಕೆದವ್ರು ಬರ್ದಿರಲ್ಲ, ನೀವು ಒಂದು ವರ್ಷದಲ್ಲಿ
ನಾವೇ ಹೇಳಕತ್ತೀವಲ್ಲ, ಅಲ್ಲ ನಾವೇ ಹೇಳಕತ್ತಲ್ಲ, ಈಗಲೂ ನಾವೇ
ನೀವು ಕಾನೂನು ವ್ಯವಸ್ಥೆ
ಕಾನೂನು ಎಷ್ಟು ಕೊಲೆ ಆಗ್ಯಾವ,
ಹೇಳಕತ್ತೀವಲ್ಲ.
ಹಾಳಾಗಿದೆ ಅಂತಗೋಸ್ಕರ ಹೇಳಿದ
ಎಷ್ಟು ದರೋಡೆ ಕ್ರಮ ನೀವು ರಾಜೀನಾಮೆ ಕೊಡತ್ತೇಳಿ ನಾನು ಅರಗ ಜ್ಞಾನೇಂದ್ರಗೆ ಹೇಳೇನಿ, ಬೊಮ್ಮಾಯಿಗೆ ವಿಧಾನಸಭೆ ಒಳಗೆ ಹೇಳೇನಿ, KG Halli, DG Halli ಒಳಗೆ ಒಂದು 4 ಎನ್ಕೌಂಟ್ರ್ ಮಾಡಿದ್ರ. ಈ ಹುಬ್ಬಳ್ಳಿ ಒಳಗೆ ಏನು ಪೊಲೀಸ್ ಸ್ಟೇಷನ್ದಾಗ ಹೋಗ್ತಿರಲ್ಲ, ಅವಾಗ ಒಂದು 2 ಎನ್ಕೌಂಟ್ರ್ ಮಾಡಿದ್ರೆ ಈ ಬೊಮ್ಮಾಯಿಯವರು ಈ ನಮ್ಮ ಅರಗ ಜ್ಞಾನೇಂದ್ರ ಸಲುವಾಗಿನೇ ನಮಗೆ ಪಕ್ಷದವ್ರು ಈಗ ಬುದ್ಧಿ ಕಲ್ಸ್ಯಾರ ಜನ.
ಅಂದ್ರೆ ಏನು ವ್ಯತ್ಯಾಸಗಳಾಗಿಲ್ಲ ಅಂತ ಆಯ್ತು.
ಅದನ್ನು ಹೇಳೇನಿ, ಮತ್ತೆ ಯಾಕೆ ನೀವು ಅದನ್ನು ಹೊಳ್ಳಿಕೆ ಕೇಳ್ಬೇಕತ್ತೀರಿ? ಒಟ್ಟು ಬೆಂಕಿ ಹಚ್ಚೋದು ಬಿಟ್ರೆ ಮತ್ತೆ ಕೆಲಸ.
ಸರ್. ನೀವು.